ಇನ್ನು ಮುಂದೆ ಈ ಶೋದಲ್ಲಿ ನಾನು ಮಾಡೋದಿಲ್ಲ ಅಂತ ಹೇಳಿ ಡ್ರೋನ್ ಪ್ರತಾಪ್ ಅವರೀಗ ಶೋಯಿಂದ ಹೊರ ನಡೆದ ಘಟನೆ ಕೂಡ ಆಗಿದೆ. ಹೌದು, ನೀವು ಗಮನಿಸಿರ್ಬೋದು, ಗಿಚ್ಚಿಗಿಲಿ ಕಾರ್ಯಕ್ರಮ ಶೋನಲ್ಲಿ ಈಗಾಗಲೇ ಎರಡು ವಾರಗಳಿಂದ ಕೂಡ ಬರ್ತಿಲ್ಲ. ಈ ಮೂರನೇ ವಾರ ಅವರು ಬರ್ತಾರೆ ಅಂದುಕೊಂಡಿದ್ದರು. ಅದರ ಅಭಿಮಾನಿಗಳಿಗೆ ಅದು ಕೂಡ ನಿರಾಸೆ ಆಯಿತು ಅಂತ ಹೇಳ್ಬೋದು. ನನಗೆ ಸಾಕಷ್ಟು ಕೆಲಸಗಳಿದೆ, ಹಾಗೆ ಈ ಕೆಲಸದ ಒತ್ತಡದಲ್ಲಿ ನನಗೆ ನಟನೆಯನ್ನು ಮತ್ತು ರಿಹರ್ಸಲ್ ಮಾಡಿಕೊಂಡು ಮತ್ತೆ ಬಂದು ಇಲ್ಲಿ ಪ್ರಾಕ್ಟೀಸ್ ಮಾಡಿ ಮತ್ತೆ ನಟನೆ ಮಾಡೋದು ತುಂಬಾ ಕಷ್ಟ ಆಗ್ತದೆ. ನನಗೆ ಸಮಯದ ಅಭಾವ ಇದೆ. ಅಷ್ಟೇ ಅಲ್ಲ, ಮತ್ತು ಡ್ರೋನನ್ನು ಕೂಡ ಬೇರೆ ತಯಾರಿಸಬೇಕು. ಈ ಎಲ್ಲ ಕೆಲಸಗಳಿಂದಾಗಿ ಹಾಗೆ ಈ ಒತ್ತಡಗಳಿಂದಾಗಿ ಮತ್ತು ನಾನು ಗಳಿಸಿದ ಹಣವನ್ನು ಸ್ವಲ್ಪ ಮಟ್ಟಿಗೆ ನಾನು ದಾನವನ್ನು ಕೂಡ ಮಾಡಬೇಕು. ಬೇರೆ ಬೇರೆ ಕೆಲಸಗಳಲ್ಲಿ ನಾನು ತುಂಬಾ ಬ್ಯುಸಿ ಇದ್ದೇನೆ. ಆ ಕಾರಣಕ್ಕಾಗಿ ನನಗೆ ಈ ಶೋನಲ್ಲಿ ಮುಂದುವರಲು ಸಾಧ್ಯವಾಗುತ್ತಿಲ್ಲ, ದಯವಿಟ್ಟು ನನ್ನ ಕ್ಷಮಿಸಿ ಅಂತೇಳಿ ಕೋಮಲ್ ಅವರ ಮುಂದೆ ಮತ್ತು ಶ್ರುತಿ ಅವರ ಮುಂದೆ ಚೇಂಬರ್ನಲ್ಲಿ ಹೋಗಿ ಕೇಳಿಕೊಂಡಿದ್ದಾರಂತೆ. ಹೌದು, ಸದ್ಯ ಸ್ಟೇಜ್ ಮೇಲೆ ಯಾವುದೇ ಅಧಿಕೃತವಾಗಿ ಪ್ರತಾಪ್ ಅವರು ಹೇಳಿಲ್ಲ. ಆದರೆ ಮೂರು ವಾರಗಳಿಂದಲೂ ಈಗಾಗಲೇ ಔಟ್ ಆಗಿರೋದ್ರಿಂದ ಈಗಾಗಲೇ ಡ್ರೋನ್ ಪ್ರತಾಪ್ ಅವರು ಇನ್ನು ಮುಂದೆ ಶೋನಲ್ಲಿ ಬರೋದಿಲ್ಲ ಎಂಬುದು ಇಲ್ಲಿಗೆ ಕನ್ಫರ್ಮ್ ಕೂಡ ಆಯಿತು. ಹೌದು, ಗಿಚ್ಚಿಗಿಲಿ ಕಾರ್ಯಕ್ರಮದಲ್ಲಿ ಡ್ರೋನ್ ಪ್ರತಾಪ್ ಅವರು ಮೂರು ತಿಂಗಳ ಕಾಲ ನಟನೆ ಮಾಡಲಿದ್ದಾರೆ ಎಂಬುದು ಕೂಡ ಹೇಳಲಾಗ್ತಿತ್ತು. ಆದರೆ ಕೇವಲ ಒಂದು ವಾರ ನಟನೆ ಮಾಡಿ ಬಿಟ್ಟೋಗಿರೋದು ನಿಜಕ್ಕೂ ಕೂಡ ಎಲ್ಲರಿಗೂ ಕೂಡ ಒಂದು ರೀತಿ ಶಾಕು ಮತ್ತು ಅಭಿಮಾನಿಗಳಿಗೆ ಕಣ್ಣೀರು ಅಂತ ಹೇಳ್ಬೋದು.